ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕಳೆದ ವಾರ ಮಹಾರಾಷ್ಟ್ರದ ಮುಖ್ಯಮಂತ್ರಿ devendra fadnavis ಕುಲ್ದಾಬಾದಲ್ಲಿರೋ ಔರಂಗಜೇಬನ ಗೋರಿಯನ್ನು ತೆಗೆದುಹಾಕೋ ಚಿಂತನೆಯನ್ನು ಮಾಡಿದ್ರು. ಆದರೆ ಈಗ ನಿನ್ನೆ ಶಿವಾಜಿ ಹುಟ್ಟುಹಬ್ಬದಲ್ಲಿ ಔರಂಗಜೇಬನ ಸಮಾಧಿಗೆ ನಾವೇ ರಕ್ಷಣೆಯನ್ನು ಕೊಡೋ ಪರಿಸ್ಥಿತಿ ಇದೆ, ಹಾಗಾಗಿ ಅದನ್ನು ತೆಗೆಯೋಕೆ ಆಗಲ್ಲ, ಇದು ನಮ್ಮ ವಿಪರ್ಯಾಸ ಅಂದಿದ್ದಾರೆ. ಆದರೆ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ಸರ್ಕಾರ ಏನಾದರೂ ಕ್ರೂರಿ ಔರಂಗಜೇಬನ ಗೋರಿಯನ್ನ ತೆಗೆಯದೇ ಹೋದ್ರೆ ಬಾಬ್ರಿ ಮಸೀದಿಯ ಮೇಲೆ ಮಾಡಿದ ರೀತಿ ದಾಳಿಯನ್ನ ಮಾಡಿ ನಾವೇ ತೆಗೆದು ಹಾಕ್ತೀವಿ ಅನ್ನೋ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಇನ್ನು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಈ ಹೇಳಿಕೆ ಹಿಂದೆಯೇ ಅದ್ಯಾವನೋ ಧರ್ಮ ಗ್ರಂಥ ಕುರಾನನ್ನ ಸುಟ್ಟು ಹಾಕಿದ್ರು ಅನ್ನೋ ವದಂತಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾನೆ. ಇದ್ದಕ್ಕಿದ್ದ ಹಾಗೆ nagpurದಲ್ಲಿ ಪೊಲೀಸರ ಮೇಲೆ ಕಲ್ಲು ತೂರಾಟ ಆಗುತ್ತೆ, ಉದ್ರಿಕ್ತ ವಾತಾವರಣ ಆಗುತ್ತೆ. ಅಲ್ಲಿ ಹದಿನೈದು ಜನ ಪೊಲೀಸರಿಗೆ ಹಾಗೂ ಆರು ಮಂದಿ ನಾಗರಿಕರಿಗೆ ಗಾಯ ಕೂಡ ಆಗಿದೆ. ಹದಿನೇಳು ಜನರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದನ್ನು ನೋಡಿ ಈಗಾಗಲೇ ರಾತ್ರಿಯಿಂದ ಬಹಳಷ್ಟು ಜನರು ಹಾಲನ್ನ ಕುಡಿದಿರ್ತೀರಿ ಬಿಡಿ. ಇನ್ನು ಇದರ ಹಿಂದೆ ಇರೋರು ಯಾರು ಅನ್ನೋದನ್ನ ಕೂಡ ಸ್ವಲ್ಪ ಯೋಚನೆ ಮಾಡಬೇಕು. ಹಾಗಾದ್ರೆ ಅಲ್ಲಿ ನಡೆದದ್ದೇನು, ಕಲ್ಲು ತೂರಾಟದ ಹಿಂದಿರೋ ಕೈ ಯಾವುದು ಅನ್ನೋದನ್ನ ಸ್ವಲ್ಪ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕಳೆದ ವಾರ ಅದ್ಯಾವನೋ ಸಮಾಜ ಪಾರ್ಟಿಯ abu azmi ಅನ್ನೋನು ಔರಂಗಜೇಬ ತುಂಬಾ ಒಳ್ಳೆಯವನು, ಔರಂಗಜೇಬನ ಕಾಲದಲ್ಲಿ ಭಾರತ ಸುಭೀಕ್ಷ ಆಗಿತ್ತು, ಅವನು ಕ್ರೂರಿಯಲ್ಲ ಅಂತ ಹೇಳಿದ್ದ. ಇದರ ಬೆನ್ನಲ್ಲೇ yogi adityanath ಅವನನ್ನು ಉತ್ತರ ಪ್ರದೇಶಕ್ಕೆ ಕಳಿಸಿ ಸ್ವಾಮಿ, ನಾವು ಅವನಿಗೆ ಬುದ್ಧಿಯನ್ನ ಕಲಿಸ್ತೀವಿ ಎಂದಿದ್ರು. ಆಗ ಅವನನ್ನ maharashtra ವಿಧಾನಸಭೆಯಿಂದ ಅಧಿವೇಶನದಿಂದ ಹೊರಕ್ಕೆ ಹಾಕಲಾಗಿತ್ತು. ಅದಾದ ನಂತರ devendra fadnavis ಕ್ರೂರಿ ಔರಂಗಜೇಬನ ಸಮಾಧಿಯನ್ನ ನೋಡಿ ಮಕ್ಕಳಾಗಲಿ ಇಲ್ಲ ಅಂದ್ರೆ ದೇಶದ ಪ್ರಜೆಗಳು ಕಲಿಯೋದು ಏನಿದೆ, ಅದನ್ನು ತೆಗೆದು ಹಾಕ್ತೀವಿ ಎಂದಿದ್ರು. ಆದ್ರೆ ಇದೇ devendra fadnavis ನಿನ್ನೆ ಶಿವಾಜಿ ಮಹಾರಾಜರ ಹುಟ್ಟುಹಬ್ಬದ ಪ್ರಯುಕ್ತ ಥಾಣೆಯಲ್ಲಿ ಶಿವಾಜಿ ಮಹಾರಾಜರ ಒಂದು ದೇವಸ್ಥಾನವನ್ನ ಉದ್ಘಾಟನೆಯನ್ನ ಮಾಡಿದ್ರು. ಆಗ devendra fadnavis ಹೇಳ್ತಾರೆ, ಈ ಔರಂಗಜೇಬನ ಸಮಾಧಿ ಸಂರಕ್ಷಿತ ತಾಣದ ಪಟ್ಟಿಯಲ್ಲಿದೆ, ಹಾಗಾಗಿ ಅನಿವಾರ್ಯವಾಗಿ ನಮ್ಮ ಸರ್ಕಾರವೇ ಅದನ್ನು ರಕ್ಷಣೆ ಮಾಡೋ ಪರಿಸ್ಥಿತಿ ಬಂದಿದೆ. ಆದರೆ ಮಹಿಮಾ ಮಂದನ್ ಕಾರ್ಯಕ್ರಮಗಳನ್ನ ಮಾಡಿ ಔರಂಗಜೇಬನನ್ನ ವೈಭವೀಕರಣ ಮಾಡೋಕೆ ಅವಕಾಶ ಕೊಡಲ್ಲ ಅಂತ ಹೇಳಿದ್ರು. ಜೊತೆಗೆ ಶಿವಾಜಿ ಮಹಾರಾಜರ ದೇವಸ್ಥಾನವನ್ನ ಇನ್ನೂ ಬಹಳಷ್ಟು ಕಡೆ ಕಟ್ಟಿಸ್ತೀವಿ ಅಂತ ಕೂಡ ಹೇಳಿದ್ರು. ಶಿವಾಜಿ ಮಹಾರಾಜರ ದೇವಸ್ಥಾನಗಳನ್ನ ಪ್ರೇಕ್ಷಣೀಯ ಸ್ಥಳವನ್ನ ಮಾಡ್ತೀವಿ ಅನ್ನೋದನ್ನ ಕೂಡ ಹೇಳಿದ್ರು. ಇದನ್ನ ಥಾಣೆಯಲ್ಲಿ ಶಿವಾಜಿ ಜನ್ಮ ದಿನಾಚರಣೆ ನೆನಪಿಗಾಗಿ ದೇವಾಲಯವನ್ನು ಉದ್ಘಾಟನೆ ಮಾಡಿ ಇಂಥ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಔರಂಗಜೇಬನ ಸಮಾಧಿಯನ್ನ ಘೋಷಿತ ಸಂರಕ್ಷಿತ ತಾಣ ಆಗಿರೋದ್ರಿಂದ ಅದನ್ನ ಕೇವಲ ಚಾರಿತ್ರಿಕ ದಾಖಲೆಗಳಿಗಾಗಿ ರಕ್ಷಣೆ ಮಾಡಬೇಕೇ ಹೊರತು ಗೌರವದಿಂದ ಅಲ್ಲ. ಇದರ ಭರವಸೆಯನ್ನ ನಾನು ನಿಮಗೆ ಕೊಡ್ತೀನಿ. ಕೇವಲ ಛತ್ರಪತಿ ಶಿವಾಜಿ ಮಹಾರಾಜರ ದೇವಾಲಯ ಮಾತ್ರ ವೈಭವೀಕರಣಕ್ಕೆ ಅರ್ಹವಾಗಿದೆ, ಅದನ್ನ ಬಿಟ್ಟು ಔರಂಗಜೇಬನ ಸಮಾಧಿ ಅಲ್ಲ ಅನ್ನೋದನ್ನ ಹೇಳಿದ್ರು. ಆದ್ರೆ ನಿನ್ನೆ ಬೆಳಿಗ್ಗೆಯೇ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದವರು ಔರಂಗಜೇಬನ ಗೋರಿಯನ್ನ ಆದಷ್ಟು ಬೇಗ ತೆಗೆದು ಹಾಕಬೇಕು, ಇಲ್ಲ ಅಂದ್ರೆ ಬಾಬ್ರಿ ಮಸೀದಿಯ ವಿಚಾರದಲ್ಲಿ ಆದ ಘಟನೆ ಮತ್ತೆ ಆಗುತ್ತೆ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟರು. ಇದಕ್ಕೆ ಪತ್ರಿಕಾಗೋಷ್ಠಿಯನ್ನ ಕೂಡ ಮಾಡಿದ್ರು. ಜೊತೆಗೆ ಅದನ್ನ ತೆಗೆದುಹಾಕಿ ಅಂತ ತಹಶೀಲ್ದಾರ್ ಮತ್ತು ದ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಪ್ರತಿಭಟನೆಯನ್ನ ನಡೆಸಿದ್ರು. ಎಚ್ಚರಿಕೆ ಬೆನ್ನಲ್ಲೇ ಔರಂಗಜೇಬನ ಗೋರಿಯ ಬಳಿ ನೂರ ಹದಿನೈದು ಶಸ್ತ್ರಸಜ್ಜಿತ ಸೈನಿಕರು, ಗಲಭೆ ನಿಗ್ರಹದ ಇಪ್ಪತ್ತೈದು ಪೊಲೀಸರು ಜೊತೆಗೆ ಅರವತ್ತು ಪೊಲೀಸರನ್ನ ನಿಯೋಜನೆ ಮಾಡ್ತಾರೆ. ಎಂತಹ ಕರ್ಮ ನೋಡ್ರಿ. ನಮ್ಮ ದೇಶವನ್ನ ಆಳಿ ಕ್ರೂರತ್ವವನ್ನೇ ಮೆರೆದು ತುಂಬಿಕೊಂಡಿದ್ದು ಅವನೇ ಸಾಯೋ ಸಮಯದಲ್ಲಿ ಬರೆದಿದ್ದ ಪತ್ರದಲ್ಲಿ ಹೇಳಿದ್ದ, ನಾನು ಮಾಡಿದ್ದು ತಪ್ಪು ಅನ್ನೋದನ್ನ ಅವನ ಮಗನಿಗೆ ಹೇಳಿಕೊಂಡಿದ್ದ. ಇಂತಹ ಔರಂಗಜೇಬನ ಗೋರಿಯನ್ನ ನಮ್ಮ ದೇಶದ ಪೊಲೀಸರು ಕಾಯೋ ಪರಿಸ್ಥಿತಿ ಬಂದಿದೆ ಅಂದ್ರೆ ಇದಕ್ಕಿಂತ ವಿಪರ್ಯಾಸ ಇನ್ನೇನ್ರಿ ಬೇಕು. ಇದರ ಜೊತೆಗೆ ಹಿಂದುತ್ವ ನಿಷ್ಠಾ ಅಗಾಡಿಯ ಮಿಲಿಂದ್ ಏಕಬೋಟೆ ಅವರಿಗೆ ಸಂಭಾಜಿ ಜಿಲ್ಲೆಗೆ ಪ್ರವೇಶವನ್ನು ನಿಷೇಧ ಮಾಡಲಾಗಿದೆ. ಗೆಳೆಯರೆ, ಇದೆಲ್ಲ ಒಂದು ಕಡೆ ಆಗ್ತಾ ಇದ್ರೆ ಈ ಔರಂಗಜೇಬನಿಗೆ ಹುಟ್ಟಿರೋ ಒಂದಷ್ಟು ಜನ ನಮ್ಮಲ್ಲೇ ಇದ್ದಾರೆ. ಅದನ್ನ ಕಳೆದ ವಿಡಿಯೋದಲ್ಲೂ ಕೂಡ ನಾನು ಹೇಳಿದ್ದೆ. ಅವರು ಸುಮ್ಮನೆ ಇರ್ತಾರಾ? ಖಂಡಿತ ಇರಲ್ಲ, ಇರಲೂ ಇಲ್ಲ. ಅದ್ಯಾವನೋ ಔರಂಗಜೇಬನಿಗೆ ಹುಟ್ಟಿದವನು ಪವಿತ್ರ ಕುರಾನನ್ನ ಪ್ರತಿಭಟನೆ ವೇಳೆ ಬಜರಂಗ ದಳದವರು ಸುಟ್ಟು ಹಾಕಿದ್ದಾರೆ ಅನ್ನೋ ಇಲ್ಲದ ವದಂತಿಯನ್ನ ಹಬ್ಬಿಸ್ತಾನೆ. ಇದರಿಂದ ನಾಗಪುರದಲ್ಲಿ ಹಿಂಸಾಚಾರ ನಡೆದೇ ಹೋಗಿದೆ. ಈ ಸಮಯದಲ್ಲಿ ಉದ್ರಿಕ್ತರ ಗುಂಪು ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆಸುತ್ತೆ. ಈ ಗಲಭೆಯಲ್ಲಿ ಡಿಸಿಎಪಿ ನಿಕೇತನ್ ಕದಂ ಸೇರಿ ಹದಿನೈದು ಪೊಲೀಸರು ಹಾಗೂ ಆರು ನಾಗರಿಕರಿಗೆ ಗಾಯ ಆಗಿದೆ. ಬಹಳಷ್ಟು ವಾಹನಗಳು ಬೆಂಕಿಗೆ ಆಹುತಿಯಾಗಿವೆ. ಪೊಲೀಸರು ಉದ್ರಿಕ್ತರ ಗುಂಪನ್ನ ಚದುರಿಸೋಕೆ ಲಾಠಿ ಚಾರ್ಜ್ ಮಾಡಿ ಅಶ್ರವಾಯು ಶೆಲ್ ದಾಳಿಯನ್ನು ನಡೆಸಿದ್ದಾರೆ. ಆದರೆ ಮೊದಲು ಚಟ್ನಿಸ್ ಪಾರ್ಕ್ ಮತ್ತು ಮಹಲ್ ಪ್ರದೇಶಗಳಲ್ಲಿ ನಡೆದ ಕಲ್ಲು ತೂರಾಟ, ಹಿಂಸಾಚಾರ ನಂತರ ಗಣೇಶ ಪೇಟೆಗೂ ವಿಸ್ತಾರ ಆಯಿತು. ಆಗ ಹಿಂದೂಗಳ ಮನೆಗಳ ಮೇಲೆ ಕಲ್ಲು ತೂರಾಟ ಮಾಡ್ತಾರೆ, ಅಲ್ಲಿದ್ದ ವಾಹನಗಳಿಗೆ ಬೆಂಕಿಯನ್ನು ಹಚ್ತಾರೆ. ಇದು ಇವರ ಶಾಂತಿ ಪ್ರಿಯತೆ, ಇದನ್ನ ಇವರಿಗೆ ಕುರಾನ್ ಹೇಳಿಕೊಟ್ಟಿದೆಯಂತೆ. ಗೆಳೆಯರೆ, ಮಹಲ್ ಪ್ರದೇಶದಲ್ಲಿ ಛತ್ರಪತಿ ಶಿವಾಜಿ ಪ್ರತಿಮೆಯ ಬಳಿ ಬಜರಂಗ ದಳದವರು ಪ್ರತಿಭಟನೆಯನ್ನ ನಡೆಸಿದ್ರು. ಇದರ ಹಿಂದೆ ಗಲಭೆ ಆರಂಭ ಆಯಿತು. ಪ್ರತಿಭಟನೆಯ ವಿಡಿಯೋ ಸೋಷಿಯಲ್ ಮೀಡಿಯಾಗಳಲ್ಲಿ ಬಜರಂಗ ದಳದವರು ಪ್ರತಿಭಟನೆಯನ್ನ ಏನು ಮಾಡಿದ್ರೋ ಅದು ವಿಡಿಯೋ ಹರಿದಾಡೋಕೆ ಶುರು ಆಯಿತು. ವಿಡಿಯೋ ಹರಿದಾಡೋಕೆ ಶುರುವಾದ ಬೆನ್ನಲ್ಲೇ ಬಹಳಷ್ಟು ಜನ ಔರಂಗಜೇಬನಿಗೆ ಹುಟ್ಟಿದವರು ಸುಮ್ಮನೆ ಇದ್ರೆ ಹೇಗೆ ಅಂತ ಕುರಾನನ್ನ ಸುಡಲಾಗಿದೆ ಅನ್ನೋ ವದಂತಿಗಳನ್ನು ಹಬ್ಬಿಸ್ತಾರೆ. ಇದು ಪುಂಡ ಮುಸ್ಲಿಮರ ಆಕ್ರೋಶಕ್ಕೆ ಕಾರಣ ಆಯ್ತು ಅಂತ ಈ ಬಡ್ಡಿ ಮಕ್ಕಳು ಹೇಳ್ತಾರೆ. ಕುರಾನ್ ಸುಟ್ಟು ಹಾಕಿದ್ದಾರೆ ಅನ್ನೋ ದೂರನ್ನ ಗಣೇಶಪೇಟೆ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ದಾಖಲು ಮಾಡಿದ್ದಾರೆ. ಆದ್ರೆ ಬಜರಂಗ ದಳದ ಪದಾಧಿಕಾರಿಗಳು ನಾವು ಕುರಾನನ್ನ ಎಲ್ಲೂ ಸುಟ್ಟು ಹಾಕಿಲ್ಲ, ನಮಗೂ ಬುದ್ಧಿ ಇದೆ, ಒಂದು ಧರ್ಮ ಗ್ರಂಥವನ್ನ ಸುಡೋ ಕೀಳು ಮಟ್ಟಕ್ಕೆ ನಾವು ಇಳಿಯಲ್ಲ ಅನ್ನೋದನ್ನ ಹೇಳಿದ್ದಾರೆ. ಕೇವಲ ಔರಂಗಜೇಬನ ಪ್ರತಿಕೃತಿಯನ್ನ ಮಾತ್ರ ನಾವು ಸುಟ್ಟಿದ್ದೀವಿ ಅನ್ನೋದನ್ನ ಹೇಳಿದ್ದಾರೆ. ಈ ಸಮಯದಲ್ಲಿ ಬಜರಂಗ ದಳದವರು ಪ್ರತಿಕೃತಿ ಸುಟ್ಟಾಗ ಇದ್ದ ಪೊಲೀಸರು ಅದನ್ನೇ ಹೇಳ್ತಾ ಇದ್ದಾರೆ, ಅಲ್ಲಿ ಯಾವುದೇ ಧರ್ಮ ಗ್ರಂಥವನ್ನ ಸುಟ್ಟಿಲ್ಲ ಅಂತ. ಕಂಪ್ಲೇಂಟ್ ಕೊಟ್ಟಾಯ್ತು, ಪೊಲೀಸರು ಕೆಲಸವನ್ನ ಮಾಡ್ತಾರೆ ಅಂತ ಹೋಗೋಕೆ ಅವರೇನು ಹಿಂದೂಗಳ ಅಲ್ವಲ್ಲ? ಎಷ್ಟೇ ಆದ್ರೂ ಕುಲಗೆಟ್ಟ ಕ್ರೂರಿ ಔರಂಗಜೇಬನ ವಂಶಸ್ಥರು. ಇನ್ನು ಕೆಲವರು ಅವನಿಗೆ ಹುಟ್ಟಿದವರು. ಸುಮ್ಮನೆ ಇದ್ರೆ ಮುಸಲ್ಮಾನರಾಗಿ ಅವಮಾನ ಅಂತ ಕಲ್ಲನ್ನ ತಗೊಂಡು ಬಂದ್ರು. ತಗೊಂಡು ಬಂದ್ರೆ ದೇಶದ ಯಾವುದೇ ಮೂಲೆಯಲ್ಲಿ ಆಗ್ಲಿ ಇವರ ಮೊದಲ ಗುರಿ ಪೊಲೀಸರು, ಪೊಲೀಸ್ ಸ್ಟೇಷನ್. ಅಲ್ಲೂ ಅದೇ ಕೆಲಸವನ್ನ ಪುಂಡರು ಮಾಡ್ತಾರೆ. ಆದ್ರೆ ಮುಸಲ್ಮಾನ ಪುಂಡರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾರೆ, ಅಶ್ರವಾಯು ಪ್ರಯೋಗ ಮಾಡಿ ಎಲ್ಲವನ್ನ ಹತೋಟಿಗೆ ತರ್ತಾರೆ. ಆದ್ರೆ ಈ ವಿಡಿಯೋ ಮಾಡೋ ವೇಳೆಗೆ ಹದಿನೈದು ಪೊಲೀಸರು, ಆರು ನಾಗರಿಕರಿಗೆ ಗಾಯ ಆಗಿದೆ. ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಇದೆಲ್ಲದರ ಜೊತೆ ಹದಿನೇಳು ಮುಸ್ಲಿಂ ಪುಂಡರನ್ನ ಅರೆಸ್ಟ್ ಮಾಡಿ ಎಫ್ಐಆರ್ ಕೂಡ ಹಾಕಿದ್ದಾರೆ.
ಗೆಳೆಯರೆ, ಇಲ್ಲಿ ಕುರಾನ್ ಸುಟ್ಟು ಹಾಕಿದ್ದಾರೆ ಅನ್ನೋದಕ್ಕೆ ಯಾವ ಸಾಕ್ಷಿಗಳು ಇದುವರೆಗೆ ಯಾವನೂ ಕೊಟ್ಟಿಲ್ಲ, ಕೊಡೋದು ಇಲ್ಲ. ಯಾಕಂದ್ರೆ ಬಜರಂಗ ದಳ ನಡೆಸಿದ್ದ ಪ್ರತಿಭಟನೆಯಲ್ಲಿ ಇದ್ದ ಪೊಲೀಸರೇ ಹೇಳ್ತಾ ಇದ್ದಾರೆ ಅಲ್ಲಿ ಯಾವ ಧರ್ಮಗ್ರಂಥವನ್ನು ಸುಟ್ಟಿಲ್ಲ ಅಂತ. ಆದರೂ ಸುಟ್ಟಿದ್ದಾರೆ ಅನ್ನೋ ಯಾವನೋ ಇವರ ಮಸೀದಿಯ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿದ ತಕ್ಷಣ ನಾವೇ ಶೇರ್ಗಳು ಅಂತ ಓಡಿ ಬಂದ್ರೆ ಅಲ್ಲಿರೋದು ಫಡ್ನವೀಸ್ ಸರ್ಕಾರ. ಅರೆಸ್ಟ್ ಮಾಡೋಕೆ ನಾಲ್ಕು ದಿನ ತಗೊಳ್ಳೋಕೆ siddaramaiah ಸರ್ಕಾರ ಅಲ್ವಲ್ಲ. ರಾತ್ರಿಯ ಘಟನೆಗೆ ಸಂಬಂಧಪಟ್ಟ ಹಾಗೆ ಹದಿನೇಳು ಜನರನ್ನ ಅರೆಸ್ಟ್ ಮಾಡಿ ಈಗಾಗಲೇ ಅವರ ಕೈಕಾಲುಗಳನ್ನ ಮುರಿದಿದ್ದಾರೆ. ಈಗಾಗಲೇ maharashtra ಪೊಲೀಸರು ಮುರಿದಿರ್ತಾರೆ ಬಿಡಿ. ಇಲ್ಲಿ devendra fadnavis ಕೂಡ ಅದನ್ನೇ ಹೇಳಿದ್ದಾರೆ, ಯಾರು ಕೂಡ ಕುರಾನನ್ನ ಸುಟ್ಟು ಹಾಕಿಲ್ಲ, ಸುಮ್ಮನೆ ಇಲ್ಲದ ವದಂತಿಗಳನ್ನ ಹಬ್ಬಿಸಿದ್ದಾರೆ, ನಿಮ್ಮ ಜೀವನವನ್ನ ನೀವೇ ಹಾಳು ಮಾಡ್ಕೋತೀರಿ, ಸುಮ್ಮನೆ ಇದ್ರೆ ಒಳ್ಳೆಯದು ಅಂತ. ಆದ್ರೆ ಕೇಳ್ತಾರ? ಖಂಡಿತ ಕೇಳಲ್ಲ. ಅದಕ್ಕೆ ಅಲ್ವೇ ಅವರನ್ನ ಮುಸ್ಲಿಮರು ಅಂತ ಕರೆಯೋದು. ನಾವು ಯಾವುದನ್ನ ಮಾಡಬಾರ್ದು ಅಂತೀವೋ ಅದನ್ನ ಅವರು ಮಾಡ್ತಾರೆ. ಅಂದ್ರೆ ನಾವೇನು ಮಾಡ್ತೇವೋ ಅದಕ್ಕೆ ಎಲ್ಲವೂ ತದ್ವಿರುದ್ಧ. ಹಿಂದೂಗಳು ಸಂವಿಧಾನಕ್ಕೆ ಗೌರವ ಕೊಡ್ತೀರಾ, ನಾವು ಮುಸಲ್ಮಾನರು ನಾವು ಕೊಡಲ್ಲ ಅಂತಾರೆ. ಹಿಂದೂಗಳು ಕಾನೂನು ಪಾಲನೆ ಮಾಡ್ತೀರಾ, ನಾವು ಮುಸ್ಲಿಮರು ಮಾಡಲ್ಲ ಅಂತಾರೆ. ಹಿಂದೂಗಳು ಮುಸಲ್ಮಾನರನ್ನ ಪ್ರೀತಿಯಿಂದ ನೋಡ್ತೀರಾ, ನಾವು ಮುಸ್ಲಿಮರು ದ್ವೇಷದಿಂದ ಹಿಂದೂಗಳನ್ನ ನೋಡ್ತೀವಿ ಅಂತಾರೆ. ಎಲ್ಲೋ ನೂರಕ್ಕೆ ಒಬ್ಬರೋ ಇಬ್ಬರೋ ಹಿಂದೂಗಳನ್ನ ಪ್ರೀತಿಯಿಂದ ನೋಡೋ ಮುಸ್ಲಿಮರು ಸಿಗಬಹುದು ಅಷ್ಟೇ ನಿಮಗೆ. ಈಗ ಸದ್ಯಕ್ಕೆ ಹದಿನೇಳು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಅಲ್ಲಿ ಇವತ್ತಿಂದ ಅವರ ಮನೆಯ ಹೆಣ್ಣು ಮಕ್ಕಳು ಪೊಲೀಸ್ ಸ್ಟೇಷನ್ಗೆ ಬರೋಕೆ ಶುರು ಮಾಡ್ತಾರೆ. ಸರ್, ನಮ್ಮ ಮನೆಯವರು ರಾತ್ರಿ ಕಲ್ಲು ತೂರಾಟ ನಡೀತಾ ಇತ್ತಲ್ಲ, ಅಲ್ಲಿಗೆ ಹತ್ತು ಕಿಲೋಮೀಟರ್ ಬಂದಿದ್ರು ಸರ್, ಕೊತ್ತಂಬರಿ ಸೊಪ್ಪು ನಮ್ಮ ಏರಿಯಾದಲ್ಲಿ ಸಿಕ್ಕಿಲ್ಲ, ಅದಕ್ಕೆ ತಗೊಂಡು ಬರೋಕೆ ಬಂದಿದ್ರು, ಅವರೇನು ಮಾಡಿಲ್ಲ ಸರ್, ಅಲ್ಲಿ ಕಲ್ಲನ್ನು ಸುಮ್ಮನೆ ಹಿಡ್ಕೊಂಡು ಆಟ ಆಡ್ತಾ ಇದ್ರು ಸರ್, ಅದನ್ನ ನೀವು ಕಲ್ಲು ಹೊಡೆದಿದ್ದಾರೆ ಅಂದ್ಕೊಂಡಿದ್ದೀರಿ ಅಂತ ಶುರು ಮಾಡ್ತಾರೆ. ನನಗೆ ಒಬ್ಬನೇ ಗಂಡ ಇರೋದು ಅಂತ ಕೆಲವರು, ಇನ್ನು ಕೆಲವರು ಒಬ್ಬನೇ ತಮ್ಮ ಒಬ್ಬನೇ ಅಣ್ಣ ಅಂತ ಹೇಳೋಕೆ ಶುರು ಮಾಡ್ತಾರೆ. ಆದ್ರೆ ಅಪ್ಪಿ ತಪ್ಪಿ ನೀವೇನಾದ್ರೂ ಅವರ ಮನೆಯಲ್ಲಿ ಹೋಗಿ ನೋಡಿ, ಈ ಅಣ್ಣ ತಮ್ಮಂದಿರು ಮನೆ ತುಂಬಾ ಇರ್ತಾರೆ, ಆದ್ರೆ ಹೇಳೋದು ಮಾತ್ರ ಪೊಲೀಸ್ ಸ್ಟೇಷನಲ್ಲಿ ಒಬ್ಬನೇ ಇದ್ದಾನೆ ಅಂತ. ಅದೇನೇ ಇರಲಿ, ರಂಜಾನ್ ಅನ್ನೋದು ಪವಿತ್ರ ಅಂತಾರೆ, ಹೋಳಿ ಬಣ್ಣ ಬೀಳಬಾರ್ದು ಅಂತಾರೆ. ಆದ್ರೆ ಪೊಲೀಸರ ಮೇಲೆ ಜನರ ಮೇಲೆ ಕಲ್ಲನ್ನು ಹೊಡೆದಾಗ ರಕ್ತ ಬಿದ್ರೆ ಅದು ಒಳ್ಳೆಯದು ಅನ್ನೋದನ್ನ ಕುರಾನ್ ಎಲ್ರಿ ಹೇಳಿದೆ. ಅದನ್ನ ಯಾವನಾದ್ರೂ ಹೇಳ್ತಾನ? ಯಾಕಂದ್ರೆ ನಾನು ಓದಿರೋ ಕುರಾನಲ್ಲಿ ಇಂತಹ ಉಲ್ಲೇಖ ಎಲ್ಲಿಯೂ ಕಾಣಿಸಿಲ್ಲ, ಹಾಗಾಗಿ ಕೇಳ್ತಾ ಇದ್ದೀನಿ. ಇನ್ನು ರಂಜಾನಲ್ಲಿ ಸುಳ್ಳು ಹೇಳಿ ಮೋಸವನ್ನ ಮಾಡಿ ಬೇರೆಯವರಿಗೆ ನೋವನ್ನ ಕೊಡಿ, ಇನ್ನೊಬ್ಬರ ನೆಮ್ಮದಿಯನ್ನ ಕಿತ್ಕೊಳ್ಳಿ ಅಂತ ಕುರಾನ್ ಹೇಳಿದ್ಯಾ? ಧರ್ಮಗ್ರಂಥದಲ್ಲಿ ಇಲ್ಲದೆ ಇರೋದನ್ನ ಇವರ ಕರ್ಮಗಳನ್ನ ಮಾಡೋಕೆ ಇದೆ ಅಂತ ಸುಳ್ಳನ್ನ ಹೇಳ್ತಾರಲ್ಲ, ಇಂಥವರನ್ನ ಮೊದಲು ನೇತು ಹಾಕ್ಬೇಕು, ಇಲ್ಲ ಏನನ್ನ ತಗೊಂಡು ಹೊಡಿಬೇಕು ಹೇಳಿ. ಇಲ್ಲ ಅಂದ್ರೆ ಮುಂದೊಂದು ದಿನ ಇದೇ ಇಸ್ಲಾಂ ಧರ್ಮಕ್ಕೆ ಇವರೇ ಕಂಟಕ ಆಗ್ತಾರೆ. ಇಷ್ಟೆಲ್ಲ ಮಾಡೋ ಇವರು ಶಾಂತಿ ಪ್ರಿಯರಂತೆ, ಸಂವಿಧಾನಕ್ಕೆ ಗೌರವ ಕೊಡ್ತಾರಂತೆ, ಕಾನೂನಿಗೂ ಗೌರವವನ್ನ ಕೊಡ್ತಾರಂತೆ. ಇದನ್ನ ಭಾರತದಲ್ಲಿರೋ ನಿಜ ಭಾರತೀಯರು ನಂಬಬೇಕು. ನಿಜ ಭಾರತೀಯರು ಅಥವಾ ನಿಜ ಹಿಂದೂಸ್ತಾನಿ ಹೇಗೆ ಇರಬೇಕು ಅನ್ನೋದು ಗೊತ್ತಿಲ್ಲ ಅಂದ್ರೆ ಬನ್ನಿ ತೋರಿಸ್ತೀನಿ. ಒಬ್ಬ ಹಿಂದೂಸ್ತಾನಿ ಮುಸಲ್ಮಾನ ಹೇಗೆ ಇರ್ತಾನೆ, ಹೇಗೆ ಬದುಕ್ತಾನೆ ಅನ್ನೋದನ್ನ ಒಂದನ್ನ ತಿಳ್ಕೋಬೇಕು. ಅಲ್ಲಿ ಕೇಸನ್ನ ವಾಪಸ್ ತಗೊಳ್ಳೋಕೆ ಇರೋದು siddaramaiah ಸರ್ಕಾರ ಅಲ್ಲ, devendra fadnavis ಸರ್ಕಾರ.
ಗೆಳೆಯರೆ, ಇಲ್ಲಿ ನಾವೆಲ್ಲರೂ ಒಂದು ವಿಷಯನ ಗಮನಿಸಲೇಬೇಕು. ಅದು ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿ ಕಲ್ಲು ತೂರಾಟ ಆದಾಗ, ಹುಬ್ಬಳ್ಳಿಯಲ್ಲಿ ಕಲ್ಲು ತೂರಾಟ ಆದಾಗ, ಚಿಕ್ಕಮಗಳೂರಲ್ಲಿ ಆದಾಗ, ಮೈಸೂರಿನ ಉದಯಪುರದಲ್ಲಿ ಕಲ್ಲು ತೂರಾಟ ಆದಾಗ, ಈಗ ಮಹಾರಾಷ್ಟ್ರದ ನಾಗಪುರದಲ್ಲಿ ಕಲ್ಲು ತೂರಾಟ ಆದಾಗ rahul gandhi ಅನ್ನೋ ವ್ಯಕ್ತಿ ಎಲ್ಲಿದ್ದಾನೆ, ಎಲ್ಲೆಲ್ಲಿ ಇದ್ದ ಅನ್ನೋದನ್ನ ಒಂದು ಸಲ ಸ್ವಲ್ಪ ಗಮನಿಸಿ. ನಿಮಗೂ ಒಂದು ಸ್ವಲ್ಪ ಉತ್ತರ ಸಿಕ್ಕರೂ ಸಿಗಬಹುದು. ಯಾವಾಗ ಎಲ್ಲೆಲ್ಲಿ ಇದ್ದ ಅನ್ನೋದನ್ನ ನೀವು ಚೆಕ್ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ. ಇನ್ನು ಇಷ್ಟು ದಿನ ಇಲ್ಲದ ಗಲಾಟೆ ಈಗ ಸಾಕ್ಷಿಯೇ ಇಲ್ಲದ ಕುರಾನ್ ಸುಟ್ಟಿದ್ದಾರೆ ಅನ್ನೋದಕ್ಕೆ ಆಗಿರೋದಲ್ಲ. ಇಲ್ಲಿ ಅದರಲ್ಲೂ ಭಾರತದ ಒಳಗೆ ಬಹಳಷ್ಟು ಜನರು ಔರಂಗಜೇಬನಿಗೆ ಹುಟ್ಟಿದವರು, ಮುಘಲರಿಗೆ ಹುಟ್ಟಿದವರು ಇದ್ದಾರೆ. ಅವರಿಗೆ ಇಂತಹ ಗೋರಿಗಳನ್ನು ಅಥವಾ ಸಮಾಧಿಗಳನ್ನು ತೆಗೆಯೋದು ಬೇಕಾಗಿಲ್ಲ. ಅದರ ಹೆಸರಲ್ಲಿ ಇವರ ಬೇಳೆಗಳು ಬೇಯುತ್ತೆ. ಹಾಗಾಗಿ ಇದರ ಹಿಂದೆ ಕೂಡ ರಾಜಕೀಯದ ಸುಳಿವುಗಳು, ಕಾಣದ ಕೈಗಳು ಕಾಣಿಸ್ತಾ ಇವೆ. ಇನ್ನು ಕಲ್ಲುಗಳು ಇವರಿಗೆಲ್ಲ ಎಲ್ಲಿಂದ ಬರುತ್ತವೆ, ಎಲ್ಲಿ ಇಟ್ಟಿದ್ದಾರೆ ಅನ್ನೋದಕ್ಕೆ ಬಹಳಷ್ಟು ಜನರು ಹೇಳೋದು ಮಸೀದಿ ಮತ್ತು ಮದ್ರಸಾಗಳಲ್ಲಿ ಚೀಲದಲ್ಲಿ ತುಂಬಿ ಕಲ್ಲುಗಳನ್ನು ಇಟ್ಟಿರ್ತಾರೆ. ಆ ಮಸೀದಿ ಮತ್ತು ಮದ್ರಸಾಗಳಲ್ಲಿರೋ ಚೀಲಗಳನ್ನು ಓಪನ್ ಮಾಡಿ ನೋಡಿ ಸ್ವಾಮಿ, ಆ ಚೀಲಗಳಲ್ಲಿ ಏನೋ ಇರಲ್ಲ, ಕಲ್ಲುಗಳು ಇರುತ್ತವೆ ಅಂತ ಬಹಳಷ್ಟು ಜನ ಈಗಾಗಲೇ ಹೇಳಿದ್ದಾರೆ. ಇದರ ಕುರಿತು ಕೂಡ ತನಿಖೆ ಆಗ್ಬೇಕಲ್ವಾ? ಅದನ್ನ ಬಿಟ್ಟು ಮಸೀದಿಯ ಒಳಗೆ ಪೊಲೀಸರು ಬರಬಾರ್ದು ಅಂತ ಈ ಜುಬ್ಬಾ ಪೈಜಾಮ ಹಾಕೊಂಡು ಅಲ್ಲಾಡಿಸ್ಕೊಂಡು ಓಡಾಡೋ ಹೇಳಿದ್ದನ್ನ ಕೇಳಿದ್ರೆ ಆಗಲ್ಲ. ಇನ್ನು ಈ ಕುರಿತಾದಂತಹ ವರದಿಗಳು ಬರ್ತಾನೆ ಇರುತ್ತವೆ, ಅದನ್ನ ನಿಮ್ಮ ಮುಂದೆ ತಗೊಂಡು ಬರ್ತಾ ಇರ್ತೀನಿ. ನಿಮಗೆ ಈ ಒಂದು ವಿಷಯದ ಬಗ್ಗೆ ಏನನ್ನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ನಾಗ್ಪುರದಲ್ಲಿ ಔರಂಗಜೇಬನಿಗೆ ಹುಟ್ಟಿದವರು ಒಂದಷ್ಟು ಜನರು ಮಾಡಿರುವಂತಹ ಒಂದಷ್ಟು ಗಲಾಟೆಗಳು, ಹಾಗೆ ಉದ್ರಿಕ್ತ ಅಂತ ಹೇಳ್ಕೊಳ್ತಾರೆ, ಉದ್ರಿಕ್ತ ಅಲ್ಲ, ಬೇಕು ಅಂತಾನೆ ಮಾಡಿರುವಂತಹ ಗಲಭೆಯ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.